ನಾನ್ ಸಿ ಎಂ ಆಗಿದ್ದ ದಿವಸ ಕಣ ಸುಮಾರು ಜನ ಕರ್ನಾಟಕ ಬಿಟ್ಟು ಓಡೋಗ್ತಾರೆ, ಅದಂತೂ ನಂಗೆ ಚೆನ್ನಾಗಿ
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಗೊತ್ತಿದೆ. The day is not far. Definitely definitely ಆ ಮೇಲೆ ಒಬ್ಬ ಶಕ್ತಿ ಇದೆ, ಮಾಡ್ಸೇ ಮಾಡಿಸುತ್ತೆ, ಹಾಗೆ ಆಗ್ತೀನಿ. ಓಕೆ, ನಾನು ತುಳಿದಷ್ಟು ಬೆಳೆದವನು,
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ತುಳಿರಿ, ಬೆಳೆದು ತೋರಿಸ್ತೀನಿ. ಕುಮಾರಸ್ವಾಮಿ ಅವ್ರ ಮಗನು, ಬೊಮ್ಮಾಯಿ ಅವ್ರ ಮಗನು, ಯಡಿಯೂರಪ್ಪ ಅವ್ರ ಮಗನು, ಸಿದ್ದರಾಮಯ್ಯ ಸಿದ್ದರಾಮಯ್ಯನ ಮಗನು, ಡಿ ಕೆ ಶಿವಕುಮಾರ್ ತಮ್ಮನು, ಇವ್ರಿಗೆ ಬರ್ಕೊಟ್ಟಿದ್ದೀವಿ. ಖರ್ಗೆ, ಪ್ರಿಯಾಂಕ್ ಖರ್ಗೆ ಇವ್ರಿಗೆ ಕರ್ನಾಟಕ ಬರ್ಕೊಟ್ಟಿದ್ದೀವಿ. M L A, M L C, C ಎಂಗಳಾಗಿ ನಮ್ಮನ್ನು ಲೂಟಿ ಮಾಡ್ರಿ, ಬರ್ಕೊಟ್ಟಿದ್ದೀವಲ್ಲೇ.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಲೇ ಬಕೆಟ್ಗಳ, ಅವ್ರ ಅವ್ರ ಸುತ್ತಮುತ್ತ ಓಡಾಡ್ಕೊಂಡು ನಿಮ್ಮಂತ ಬಕೆಟ್ ಅವ್ರ ಹತ್ರ ನಾನು ಕಲಿಬೇಕಾ? From a zero to hero. ಇವತ್ತು ಹೀರೋ, ಜನಗಳ ಕಣ್ಣಲ್ಲಿ ಹೀರೋ. ಇದೇ ಜನ ನನ್ನನ್ನು ಸಿ ಎಂ ಮಾಡ್ತಾರೆ, ನಾನು ಹಾಗೆ ಆಗ್ತೀನಿ. ನಿಮ್ಮಂತ ಬಕೀಟ್ ಅವರು ಸಾವಿರ ಲಾಕರು ಕೂಡ ನಂದೇನು ಅಲ್ಲಾಡ್ಸಕ್ಕಾಗಲ್ಲ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
ಈ ಎಂ ಟಿವಿ ಸಿಟಿ ಯುಗದಲ್ಲಿ ಖುಷಿಯಾಗಿರು.